ಕರ್ನಾಟಕ ರಾಜ್ಯದ ಸಮಸ್ತ ಕನ್ನಡಿಗರಿಗೆ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಗರಿಕ ಬಂಧುಗಳಿಗೆ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಭಾಳ ವಿಶಿಷ್ಟವಾದಂಥ ದಿನಗಳನ್ನು ನಾವು 77 ವರ್ಷಗಳ ಕಾಲ ಕಳೆದಿರೋಂಥದ್ದು. ಈ ಬ್ರಿಟಿಷರ ಕಪಿಮುಷ್ಟಿಯಿಂದ ದೇಶನ ರಕ್ಷಣೆ ಮಾಡಿ ನಮಗೆಲ್ಲನೂ ಸಹ ಸ್ವಾತಂತ್ರ್ಯ ಗಳಿಸ್ಕೊಟ್ಟಂಥ ಹೋರಾಟಗಾರರು, ವೀರರು, ಯೋಧರು, ರೈತರು, ಸೈನಿಕರು ಪ್ರತಿಯೊಬ್ಬರನ್ನು ಸಹ ಸ್ಮರಿಸ್ತಾ ಮುಂದಿನ ಹಾದಿ ನಮ್ಮದು ಸುಗಮವಾದಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ದೇಶ ಕಟ್ಟುವಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಹೆಜ್ಜೆಯನ್ನು ನಾವೆಲ್ಲರೂ ಸಹ ಸೇರಿ ಹಾಕುವಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಆ ನಿಟ್ಟಿನಲ್ಲಿ ದೇಶ ಕಟ್ಟುವ ವಿಚಾರವಾಗಿ ಪ್ರತಿಯೊಬ್ಬರೂ ಸಹ ಕೈ ಜೋಡಿಸಿ ಈ ಸ್ವಾತಂತ್ರ್ಯ ದಿನಗಳನ್ನು, ಹೋರಾಟಗಳನ್ನು, ಹುತಾತ್ಮರನ್ನು, ಯೋಧರನ್ನು ಸ್ಮರಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.